ಸ್ನೇಹಿತರೆ ನಮಸ್ಕಾರ. ರಾಜ್ಯದಲ್ಲಿ ಒಂದು ನಡೆಯಬಾರದಂತಹ ಘಟನೆ ನಡೆದೇ ಹೋಗಿದೆ. ಇಡೀ ದೇಶವೇ ಕರ್ನಾಟಕದ ಕಡೆಗೆ ತಿರುಗಿ ನೋಡುವಂತಹ ಪರಿಸ್ಥಿತಿ ಬಂದೊದಗಿದೆ. ಮೊನ್ನೆ ಮೊನ್ನೆ ಈದ್ ಮಿಲಾದ್ ಹಬ್ಬವನ್ನ ಅದ್ದೂರಿಯಾಗಿ ಆಚರಣೆ ಮಾಡಲಾಗಿತ್ತು. ಮುಸ್ಲಿಂ ಬಾಂಧವರೆಲ್ಲರೂ ಕೂಡ ಶಾಂತಿ ಸ್ವಭಾವದವರು ಅಂತ ಹೇಳಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಭಾಷಣ ಇನ್ನೂ ಕಿವಿಯಲ್ಲೇ ಗುಯ್ಗುಡ್ತಾ ಇದೆ. ಅಷ್ಟರಲ್ಲೇ ಆಗಬಾರದಂತಹ ಕೆಲಸ ಆಗಿದೆ. ಧರ್ಮದ ಅಂಧತ್ವವನ್ನ ನೆತ್ತಿಗೇರಿಸಿಕೊಂಡಿರುವ ಒಂದಷ್ಟು ಸಮಾಜದ ಕ್ರಿಮಿಗಳಿಂದ ಇಂತಹ ಕೃತಿಯಾಗಿದೆ. ಗಣೇಶನ ಮೆರವಣಿಗೆಯ ಸಂದರ್ಭದಲ್ಲಿ ಕಲ್ಲು ತೂರಾಟವನ್ನ ಮಾಡಿದ್ದಾರೆ. ಸ್ನೇಹಿತರೆ, ಇಂತಹ ಘಟನೆಯನ್ನ ಪ್ರತಿಯೊಬ್ಬರೂ ಕೂಡ ಖಂಡಿಸಲೇಬೇಕು. ಅದು ಹಿಂದೂನೇ ಆಗಿರಲಿ, ಮುಸ್ಲಿಮೇ ಆಗಿರಲಿ. ನಮ್ಮ ಸಮಾಜದಲ್ಲಿ ಸಂವಿಧಾನದಲ್ಲಿ ಯಾವುದೇ ಧರ್ಮವನ್ನ ಪ್ರಚಾರ ಮಾಡುವ, ಆಚರಿಸುವ ಸಂಪೂರ್ಣ ಸ್ವತಂತ್ರ ಇದೆ. ಅದು ಯಾವುದೇ ರಸ್ತೆಯಾಗಿರಲಿ, ಯಾವುದೇ ಮಸೀದಿಯ ಮುಂಭಾಗದಲ್ಲಾಗಿರ್ಬೋದು, ಯಾವುದೇ ಪ್ರದೇಶದಲ್ಲಾಗಿರ್ಬೋದು. ಆದರೆ ಕೆಲವೊಂದಿಷ್ಟು ರಾಜಕಾರಣಿಗಳು ತಮ್ಮ ತಮ್ಮ ರಾಜಕೀಯ ಲಾಭಕ್ಕಾಗಿ, ಅಧಿಕಾರದ ವ್ಯಾಮೋಹಕ್ಕಾಗಿ ಕೆಲವೊಂದಿಷ್ಟು ರಾಜಕೀಯ ಓಲೈಕೆಗಳನ್ನು ಮಾಡ್ತಾ ಬರ್ತಾ ಇದ್ದಾರೆ. ಅದು ಸರಿಯಲ್ಲ. ಆದರೆ ಕೆಲವೊಂದಿಷ್ಟು ಜನರು ಕೂಡ ಹುರಿಯುವ ಬೆಂಕಿಗೆ ತುಪ್ಪ ಸುರಿಯುವ ಕೆಲಸ ಮಾಡ್ತಾ ಇದ್ದಾರೆ. ಅದು ಆಗ್ಬಾರ್ದು. ಜೊತೆಗೆ ಕೆಲವೊಂದಿಷ್ಟು ಮಾಧ್ಯಮಗಳಲ್ಲೂ ಕೂಡ ನಮ್ದು ಆ ಧರ್ಮ, ನಿಮ್ದು ಈ ಧರ್ಮ ಅಂತ ಒಂದಿಷ್ಟು ಆಂಕರ್ಗಳು ಕೂಡ ಪ್ರಜ್ಞೆ ಇಲ್ಲದಂತೆ ಮಾತನಾಡ್ತಾ ಇದ್ದಾರೆ. ದೇಶಾದ್ಯಂತ ತಂತ್ರಜ್ಞಾನ ಅಭಿವೃದ್ಧಿಯ ಬಗ್ಗೆ ಗಮನ ಹರಿಸ್ತಾ ಇದ್ರೆ ನಮ್ಮ ಜನಗಳು ಮಾತ್ರ ಇನ್ನು ಅದ್ಯಾವಾಗ ಪ್ರಜ್ಞಾವಂತರಾಗ್ತಾರೋ ಗೊತ್ತಿಲ್ಲ. ಕಳೆದ ವರ್ಷ ಇದೇ ಸಂದರ್ಭದಲ್ಲೂ ಕೂಡ ಮಂಡ್ಯದ ನಾಗಮಂಗಲದಲ್ಲಿ ಗಣಪತಿ ವಿಸರ್ಜನೆಯ ಸಂದರ್ಭದಲ್ಲೂ ಕೂಡ ಕಲ್ಲು ತೂರಾಟವನ್ನು ಮಾಡಲಾಗಿತ್ತು. ಕೋಟ್ಯಾಂತರ ರೂಪಾಯಿ ಮೌಲ್ಯದ ಆಸ್ತಿ ಪಾಸ್ತಿ ಎಲ್ಲವೂ ಕೂಡ ನಷ್ಟವಾಗಿತ್ತು. ಇದೀಗ ಅಂಥದ್ದೇ ದುರ್ಘಟನೆಯ ಪರಿಸ್ಥಿತಿ ಬಂದೊದಗಿದೆ. ಏನಾಗ್ತಾ ಇದೆ ಮಂಡ್ಯದಲ್ಲಿ ಅಂತ ಅರ್ಥ ಆಗ್ತಾ ಇಲ್ಲ. ಪ್ರತಿ ಹಬ್ಬ ಹಬ್ಬಕ್ಕೆ ಪೊಲೀಸರ ಕಾವಲು ಹಾಕುವಂತಹ ಸೂಕ್ಷ್ಮ ಪ್ರದೇಶವಾಗಿ ಬದಲಾಯಿತಾ ಈ ಮಂಡ್ಯ. ವೀಕ್ಷಕರೇ, ನಡೆದಿದ್ದು ಇಷ್ಟೇ. ಮದ್ದೂರಿನ ಚನ್ನೇಗೌಡ ಬಡಾವಣೆ ಹಾಗೂ ರಾಮ್ ರಹೀಂ ನಗರದ ಯುವಕರು ಸೇರಿ ಗಣೇಶನ ಪ್ರತಿಷ್ಠಾಪನೆ ಮಾಡಿದರು. ಸೆಪ್ಟೆಂಬರ್ ಎಂಟು ಅಂದರೆ ನಿನ್ನೆ ರಾತ್ರಿ ಗಣೇಶನ ವಿಸರ್ಜನೆಯ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ವಿಸರ್ಜನಾ ಮೆರವಣಿಗೆ ಮದ್ದೂರು ಪಟ್ಟಣದಲ್ಲಿ ಹೋಗುವಾಗ ಹೊಸದಾಗಿ ನಿರ್ಮಾಣವಾಗಿದ್ದ ಮಸೀದಿಯ ಮುಂದಿನಿಂದ ಸಾಗುವಾಗ ಯಾರೋ ಕಿಡಿಗೇಡಿಗಳು, ಬರೀ ಕಿಡಿಗೇಡಿಗಳಂದ್ರೆ ಸಾಲದು, ಸಮಾಜದ ಕ್ರಿಮಿಗಳು ಅವರು. ಅದು ಯಾರೇ ಆಗಿದ್ರೂ ಕೂಡ ತನಿಖೆಯಾಗ್ಲಿ, ಯಾವ ಧರ್ಮದ ಜನರೇ ಆಗಿದ್ರೂ ಕೂಡ ತನಿಖೆಯಾಗ್ಲಿ, ಹೊರಬರ್ಲಿ, ತಪ್ಪಿತಸ್ಥರಿಗೆ ಶಿಕ್ಷೆಯಾಗ್ಲಿ, ಅದು ಹಾಗಿರ್ಲಿ. ವೀಕ್ಷಕರೇ, ಗಣೇಶನ ಮೆರವಣಿಗೆ ಸಾಗ್ತಾ ಇದ್ದ ಸಂದರ್ಭದಲ್ಲಿ ಮೆರವಣಿಗೆಯಲ್ಲಿದ್ದವರ ಮೇಲೆ ಕಲ್ಲು ತೂರಾಟವನ್ನ ಮಾಡಿದ್ದಾರೆ. ಅದಕ್ಕೆ ಪ್ರತಿಯಾಗಿ ಮೆರವಣಿಗೆಯಲ್ಲಿದ್ದವರು ಕೂಡ ಸಹ ಮಸೀದಿಯ ಕಡೆಗೆ ಕಲ್ಲು ತೂರಾಟವನ್ನ ಮಾಡಿದ್ದಾರೆ. ಇದೇ ಪ್ರಮುಖ ಘಟನೆಗೆ ಮೂಲ ಕಾರಣ.
ಸ್ನೇಹಿತರೆ, ಮೆರವಣಿಗೆ ಮಸೀದಿ ಬಳಿಗೆ ಬಂದಾಗ ಯಾವುದೇ ಘೋಷಣೆ ಕೂಗಬಾರದು, ಮೈಕ್ ಹಾಕಬಾರದು ಅಂತ ಎಚ್ಚರಿಕೆಯನ್ನ ಕೊಡಲಾಗಿತ್ತು. ಅದರಂತೆ ಮೈಕ್ ಅನ್ನ ಆಫ್ ಮಾಡಿ ಮೆರವಣಿಗೆಯನ್ನ ಮಾಡಲಾಗಿತ್ತು. ಇದಾದ ಬಳಿಕ ಲೈಟ್ ಅನ್ನ ಆಫ್ ಮಾಡಿ ಏಕಾಏಕಿಯಾಗಿ ಗಣಪತಿ ಮೆರವಣಿಗೆ ಸಾಕ್ತಾ ಇದ್ದ ಸಂದರ್ಭದಲ್ಲಿ ಮಸೀದಿಯಿಂದ ಕಲ್ಲನ್ನ ತೂರಾಟ ಮಾಡಿದ್ದಾರೆ. ಕಲ್ಲು ತೂರಾಟದಿಂದ ಕ್ಷಣಕಾಲ ಗಾಬರಿಗೊಂಡ ಯುವಕರು ಕೂಡ ಕಲ್ಲು ತೂರಿದ ಕಡೆಗೆ ಇವರು ಕೂಡ ಕಲ್ಲನ್ನ ಎಸೆದಿದ್ದಾರೆ. ನಾವು ಸುಮ್ಮನಿದ್ರೂ ಕೂಡ ನಮ್ಮ ಮೇಲೆ ಈ ರೀತಿಯಾಗಿ ದಾಳಿ ಮಾಡ್ತಾ ಇದ್ದಾರೆ. ಮೊನ್ನೆ ಮೊನ್ನೆ ಇವರ ಹಬ್ಬವನ್ನ ಮಾಡಿದಾಗ ನಾವು ಗಲಾಟೆ ಮಾಡಿದ್ವಾ ಅಂತ ಹಿಂದೂ ಯುವಕರ ಪ್ರಶ್ನೆ ಮಾಡಿದ್ದಾರೆ. ಸ್ನೇಹಿತರೆ, ಒಂದು ವರ್ಷದ ಹಿಂದೆ ನಡೆದಿದ್ದ ನಾಗಮಂಗಲದ ಗಲಾಟೆ ಮಾಸುವ ಮುನ್ನವೇ ಮತ್ತೊಂದು ಅದೇ ರೀತಿಯ ಘಟನೆ ಮರುಕಳಿಸಿದ್ದು, ಸದ್ಯ ಪರಿಸ್ಥಿತಿ ಮಾತ್ರ ಬೂದಿ ಮುಚ್ಚಿದ ಕೆಂಡದಂತಿದೆ. ಸ್ವಯಂ ಘೋಷಿತ ಮದ್ದೂರು ಬಂದ್ಗೆ ಕರೆಯನ್ನ ಕೊಡಲಾಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಲ್ಲು ತೂರಾಟ ಮಾಡಿ ಕಿಡಿಗೇಡಿಗಳ ದುಷ್ಕೃತ್ಯದಿಂದ ಇಡೀ ಪಟ್ಟಣವೇ ಉದ್ವಿಗ್ನಗೊಂಡಿದ್ದು, ಇದೀಗ ಈ ಪ್ರಕರಣ ತೀವ್ರ ಸ್ವರೂಪ ಪಡೆದುಕೊಂಡಿದೆ. ಪ್ರೀ ಪ್ಲಾನ್ ಅನ್ನ ಮಾಡಿ ಕಲ್ಲನ್ನ ತೂರಾಟ ಮಾಡಿದ್ದಾರೆ ಅಂತ ಸಾರ್ವಜನಿಕರು ಆರೋಪ ಮಾಡ್ತಾ ಇದ್ದಾರೆ. ಈ ಸಂಬಂಧಪಟ್ಟಂತೆ ಆಡಳಿತಾರೂಢ Congress ಹಾಗೂ ವಿಪಕ್ಷ BJP, JDS ನ ನಾಯಕರೆಲ್ಲರೂ ಕೂಡ ಆರೋಪ ಪ್ರತ್ಯಾರೋಪ ಜೋರಾಗಿ ನಡೀತಾ ಇದೆ. ರಾಜಕೀಯ ಸ್ವರೂಪ ಪಡೆದುಕೊಂಡಿದೆ. ಇದರ ಮಧ್ಯೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಮಾತನಾಡಿದ್ದು, ಕಲ್ಲು ತೂರಾಟ ಪೂರ್ವ ನಿಯೋಜಿತ ಕೃತ್ಯ ಅಂತ ಮಾಹಿತಿ ಇದೆ. ಈ ಬಗ್ಗೆ ಪೊಲೀಸರು ತನಿಖೆ ನಡೆಸಿ ಕ್ರಮ ಕೈಗೊಳ್ಳುತ್ತಾರೆ ಅಂತ ಸ್ಪಷ್ಟಪಡಿಸಿದ್ದಾರೆ. ವೀಕ್ಷಕರೇ, ಗೃಹ ಸಚಿವರ ಮಾಹಿತಿಯ ಪ್ರಕಾರ ಗಣೇಶನ ಮೆರವಣಿಗೆ ಹೋಗುವಾಗ ಯಾರೋ ಚಿಕ್ಕವರು, ಚಿಕ್ಕ ಮಕ್ಕಳು ಮೇಲಿಂದ ಹುಗಿದಿದ್ದಾರಂತೆ. ನೋಡೋಣ, ಚಿಕ್ಕ ಮಕ್ಕಳು ಅದೆಷ್ಟು ದೊಡ್ಡ ದೊಡ್ಡ ಕಲ್ಲುಗಳನ್ನ ಹಾಕಿದ್ರು ಅಂತ ಗೊತ್ತಾಗುತ್ತೆ. ಒಟ್ನಲ್ಲಿ ಕೋಮು ಕೋಮಿನ ನಡುವಿನ ಈ ದ್ವೇಷ ಯಾವುದೇ ಕಾರಣಕ್ಕೂ ಕೂಡ ಒಳ್ಳೆಯದಲ್ಲ. ಇನ್ನೊಂದು ಕಡೆ ವಿದೇಶದ ಪ್ರವಾಸದಲ್ಲಿರುವ ಮದ್ದೂರಿನ Congress ಶಾಸಕ ಕದಲೂರು ಉದಯ್ ವಿದೇಶದಿಂದಲೇ ವಿಡಿಯೋ ಮುಖಾಂತರ ಸಂದೇಶವನ್ನ ಕೊಟ್ಟಿದ್ದಾರೆ. ಎಲ್ಲರೂ ಶಾಂತಿಯನ್ನ ಕಾಪಾಡುವಂತೆ ಮನವಿ ಮಾಡಿದ್ದಾರೆ. ಈ ಘಟನೆಯನ್ನ ನಾನು ಖಂಡಿಸ್ತೇನೆ. ಘಟನೆ ಹಿಂದೆ ಯಾರೇ ಇದ್ರೂ ಕೂಡ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳುತ್ತೇವೆ. ಯಾರೂ ಆತಂಕಕ್ಕೆ ಒಳಗಾಗಬೇಡಿ, ಯಾರೂ ಕೂಡ ಉದ್ವೇಗಕ್ಕೆ ಒಳಗಾಗಬೇಡಿ. ನಮ್ಮ ತಾಲೂಕಿನ ಜನ ಶಾಂತಿ ಪ್ರಿಯರು. ಆಗಿರುವ ಘಟನೆಯನ್ನ ಸರಿಪಡಿಸಿಕೊಳ್ಳೋಣ. ತಪ್ಪಿತಸ್ಥರನ್ನ ಸೆದೆಬಡಿದು ನ್ಯಾಯ ಕೊಡಿಸುವ ಕೆಲಸ ಮಾಡ್ತೇವೆ. ನಿಮ್ಮ ಜೊತೆಗೆ ನಾವು ಯಾವಾಗಲೂ ಕೂಡ ಇರ್ತೇವೆ. ಎಲ್ಲರೂ ಕೂಡ ಶಾಂತಿಯನ್ನ ಕಾಪಾಡುವಂತೆ ಮನವಿ ಮಾಡಿಕೊಂಡಿದ್ದಾರೆ. ನೋಡೋಣ ವೀಕ್ಷಕರೇ, ಈ ಘಟನೆಯ ಸುಖಾಂತ್ಯವನ್ನ ಕಾಣುತ್ತಾ ಅಥವಾ ರಾಜಕೀಯ ತಿರುವಿನಿಂದ ಮತ್ಯಾವ ಸ್ವರೂಪ ಪಡೆದುಕೊಳ್ಳುತ್ತೆ ಅಂತ ಕಾದಷ್ಟೇ ನೋಡೋಣ.
Karunada Praja Times, ಸತ್ಯದೆಡೆ ನಮ್ಮ ನಡೆ.